ಇದು ಮೊದಲನೇ ಪಾಠ ನೋಡ್ರಿ, ವಿಜ್ಞಾನದು ರಾಸಾಯನಿಕ ಕ್ರಿಯೆಗಳು ಮತ್ತ ಸಮೀಕರಣಗಳು. ಈ ಪಾಠ ಇದೊಂದು ವಿಡಿಯೋ ಫುಲ್ ತಿಳಿಸ್ಕೊಡ್ತೀನಿ. ಇಲ್ಲ ನೋಡಿ, ಫಸ್ಟ್ ಏನು ರಾಸಾಯನಿಕ ಕ್ರಿಯೆ ಅಂದ್ರೆ? ರಾಸಾಯನಿಕ ಕ್ರಿಯೆ ಅಂದ್ರೆ ಏನಿಲ್ಲ, ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಹೊಸ ವಸ್ತು ಉತ್ಪತ್ತಿ ಆಯ್ತಪ್ಪ ಅಂದ್ರೆ ಅದಕ್ಕೆ ಏನ್ ಕರಿತೀವಪ್ಪ ಅಂದ್ರ ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಅಂದ್ರ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೀತಪ್ಪ ಅಂದ್ರ ನಮ್ಗೆ ಹೊಸ ವಸ್ತು ಉತ್ಪತ್ತಿ ಆಗ್ಬೇಕು, ಅದಕ್ಕ ನಾವು ಏನ್ ಕರಿತೀವಿ? ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಇನ್ನ ರಾಸಾಯನಿಕ ಸಮೀಕರಣ ಅಂದ್ರೆ ಏನು? ಈ ರಾಸಾಯನಿಕ ಕ್ರಿಯೆಗಳನ್ನ ಸಾಂಕೇತಿಕ ರೂಪದಲ್ಲಿ ಬರೆಯುವುದನ್ನ ಏನ್ ಕರಿತೀವಪ್ಪ ನಾವು? ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವ್ ಏನ್ ಕರಿತೀವಿ? ಈಗ ಮ್ಯಾಗ್ನೀಷಿಯಂ ಆಕ್ಸಿಜನ್ ಏನ್ ಬಿಡುಗಡೆ ಮಾಡ್ತೀವಿ? ಎರಡು ವರ್ತನೆ ಮಾಡಿದಾಗ ಏನ್ ಬಿಡುಗಡೆ ಆಯ್ತು ನಮ್ಗ? ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಯ್ತದ. ಓಕೆ, ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಯ್ತು. ಓಕೆ, ಈ ಪದಗಳ ರೂಪ ಬರೆದಿದ್ದು ಸಾಂಕೇತಿಕ ರೂಪವಾಗಿ ಬರೆದಿದೆ ರಾಸಾಯನಿಕ ಸಮೀಕರಣ. ಫಾರ್ ಎಕ್ಸಾಂಪಲ್, ಮ್ಯಾಗ್ನೀಷಿಯಂ ಅಂದ್ರೆ ಏನು? Mg. Okay, oxide ಅಂದ್ರೆ ಏನು? O2. Okay, ಇನ್ ಮ್ಯಾಗ್ನೀಷಿಯಂ ಆಕ್ಸೈಡ್ ಅಂದ್ರೆ MgO. ಈ ರೀತಿಯಲ್ಲಿ ಬರೆಯೋದಕ್ಕೆ ಏನ್ ಕರಿತೀವಪ್ಪ ನಾವು? ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಇಲ್ಲ, ರಾಸಾಯನಿಕ ಕ್ರಿಯೆ ಅಂದ್ರೆ ಏನಿಲ್ಲ, ರಾಸಾಯನಿಕ ಕ್ರಿಯೆಯಲ್ಲಿ ಹೊಸ ವಸ್ತು ಉತ್ಪತ್ತಿ ಆಗೋದಕ್ಕ ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಈ ರಾಸಾಯನಿಕ ಕ್ರಿಯೆಗಳನ್ನ ಸಾಂಕೇತಿಕ ರೂಪದಲ್ಲಿ ಬರೆಯೋದಕ್ಕೆ ನಾವು ರಾಸಾಯನಿಕ ಸಮೀಕರಣಗಳು ಅಂತ ಕರಿತೀವಿ. ಇನ್ನ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೆದ ಅಂತ ಯಾವ ಆಧಾರದ ಮೇಲೆ ಹೇಳ್ತಾರಪ್ಪ ಅಂದ್ರ ಅಲ್ಲಿ ಮೇನ ನಾಲ್ಕು ಅಂಶಗಳು ಇಂಪಾರ್ಟೆಂಟ್ ಆಗಿರ್ತಾವ. ಫಸ್ಟ್ ಅಲ್ಲಿ ಏನ್ ಬದಲಾವಣೆ ಉಂಟಾಯ್ತದ? ಸ್ಥಿತಿಯಲ್ಲಿ ಬದಲಾವಣೆ ಉಂಟಾಯ್ತದ. ಎರಡನೇದು ತಾಪದಲ್ಲಿ ಬದಲಾವಣೆ ಉಂಟಾಯ್ತದ. ಮೂರನೇದು ಬಣ್ಣದಲ್ಲಿ ಬದಲಾವಣೆ ಉಂಟಾಯ್ತದ. ನಾಲ್ಕನೇದು ಯಾವ್ದಪ್ಪ ಅಂದ್ರ ಅನಿಲಗಳ ಬಿಡುಗಡೆ, ಅನಿಲ ಕೂಡ ಬಿಡುಗಡೆ ಆಯ್ತಾವ. ನಿಮ್ಗೆ ಒಂದು ಕ್ವಶನ್ ಬರ್ತದ 3 ಮಾರ್ಕ್ಸ್, ಏನ ಬರ್ತದ? ಒಂದು ರಾಸಾಯನಿಕ ಕ್ರಿಯೆ ನಡೆದಂತ ಯಾವ ಆಧಾರದ ಮೇಲೆ ಹೇಳ್ತಾರಪ್ಪ ಅಂದ್ರ ಫಸ್ಟ್ ಅಲ್ಲಿ ಸ್ಥಿತಿ ಬದಲಾವಣೆ ಆಗಿರ್ಬೇಕು, ನೆಕ್ಸ್ಟ್ ತಾಪ ಹೆಚ್ಚ ಕಮ್ಮಿ ಆಗಿರ್ಬೇಕು, ನೆಕ್ಸ್ಟ್ ಬಣ್ಣವನ್ನ ಕೂಡ ಬದಲಾಗಿರ್ಬೇಕು, ನೆಕ್ಸ್ಟ್ ಅಲ್ಲಿ ಅನಿಲಗಳು ಕೂಡ ಬಿಡುಗಡೆ ಆಗಿರ್ಬೇಕು. ಈ ಆಧಾರದ ಮೇಲೆ ನಾವು ಏನಾಗಿದಪ್ಪ ಅಂದ್ರ ರಾಸಾಯನಿಕ ಕ್ರಿಯೆ ಒಂದು ಕ್ರಿಯೆ ನಡೆದ ಅಂತ ನಾವು ಈ ನಾಲ್ಕು ಆಧಾರದ ಮೇಲೆ ಹೇಳ್ಬೋದು. ಇನ್ನ ಈ ರಾಸಾಯನಿಕ ಕ್ರಿಯೆ ಅಂದಾಗ ಇಲ್ಲಿ ನೋಡ್ರಿ, ಈ ಕಡೆ ಇದ್ದಕ್ಕೆಲ್ಲ ಏನ ಕರಿತೀವಪ್ಪ ಅಂದ್ರ ಈ ಕಡೆ ಇದ್ದಕ್ಕ ಪ್ರತಿವರ್ತಕ ಅಂತ ಕರಿತೀವಿ, ಈ ಕಡೆ ಇದ್ದಕ್ಕೆ ಏನ್ ಕರಿತೀವಪ್ಪ ಅಂದ್ರ ಉತ್ಪನ್ನ ಅಂತ ಕರಿತೀವಿ. ಈ ಕಡೆ ಇದ್ದಕ್ಕೆ ಏನ್ ಕರಿತೀವಿ? ಪ್ರತಿವರ್ತಕ. ಇವಕ್ಕೆ ಏನ್ ಕರಿತೀವಪ್ಪ ಅಂದ್ರ ಉತ್ಪನ್ನ. ಓಕೆ, ಪ್ರತಿವರ್ತಕ ಅಂದ್ರೆ ಏನು ನೋಡ್ರಿ, ಯಾವ ರಾಸಾಯನಿಕ ಕ್ರಿಯೆಗೆ ಒಳಗಾಗ್ತವಲ್ಲ ಅವಕ್ಕ ಪ್ರತಿವರ್ತಕ ಅಂತ ಕರಿತೇವ್. ಓಕೆನಾ? ಬರ್ಕೋ ಚಂದ. ಯಾವ ರಾಸಾಯನಿಕ ಕ್ರಿಯೆಗೆ ಒಳಗಾಗ್ತಾವ ಅವಕ್ಕ ಪ್ರತಿವರ್ತಕ ಅಂತ ಕರಿತೀವಿ. ಬರ್ಕೋ ಚಂದ. ಯಾವ್ದು ರಾಸಾಯನಿಕ ಕ್ರಿಯೆಗೆ ಒಳಗ ಬರ್ತಾವ ಅವಕ್ಕ ಪ್ರತಿವರ್ತಕ ಅಂತ ಕರಿತೀವಿ. ಇನ್ನ ಉತ್ಪನ್ನ ಅಂದ್ರ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಹೊಸ ವಸ್ತು ಉತ್ಪತ್ತಿ ಆಗುವುದೇ ಉತ್ಪನ್ನ. ಅಂದ್ರ ರಾಸಾಯನಿಕ ಕ್ರಿಯೆ ನಡೆದಾಗ ಹೊಸ ವಸ್ತು ಉತ್ಪತ್ತಿ ಆಯ್ತಪ್ಪ ಅಂದ್ರ ಅದಕ್ಕೆ ಏನ್ ಕರಿತೇವೆ ನಾವು? ಅದಕ್ಕೆ ಉತ್ಪನ್ನ ಅಂತ ಕರಿತೇವೆ. ಈ ಕಡೆ ಇದ್ದಕ್ಕೆಲ್ಲ ಏನ್ ಕರಿತೀವಿ? ಪ್ರತಿವರ್ತಕ. ಅಂದ್ರ ಈ ಕಡೆ ಇದಕ್ಕೆ ಏನ್ ಕರಿತೀವಪ್ಪ ಅಂದ್ರ ಉತ್ಪನ್ನ ಅಂತ ಕರಿತೇವೆ. ಇನ್ನ ಇಲ್ಲಿ ರಾಸಾಯನಿಕ ಕ್ರಿಯೆಗಳ ಒಟ್ಟ ಮತ್ತ ನಾಲ್ಕು ವಿಧಗಳು ಬರ್ತಾವ. ಈಗ ನೆಕ್ಸ್ಟ್ ನೋಡ್ರಿ, ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸೋದು. ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ಅಂದ್ರೆ ಏನು? ಪ್ರತಿವರ್ತಕದಾಗ ಎಷ್ಟು ಧಾತುವಿನ ರಾಶಿ ಇರ್ತಾವ ಅಷ್ಟೇ ರಾಶಿ ಏನಪ್ಪಾ ಅಂದ್ರ ಉತ್ಪನ್ನದಾಗ ಇರ್ಬೇಕು. ಇದಕ್ಕ ಸರಿದೂಗಿಸೋದು ಅಂತ ಕರಿತೇವ್. ಅಂದ್ರ ರಾಸಾಯನಿಕ ಕ್ರಿಯೆಯಲ್ಲಿರುವಂತ ಕಚ್ಚಾ ವಸ್ತುಗಳನ್ನ ತೆಗೆದು ಹಾಕುವುದಕ್ಕೆ ಏನ್ ಕರಿತೀವಪ್ಪ ಅಂದ್ರ ನಾವು ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸುವುದು ಅಂತ ಕರಿತೇವೆ. ಈ ರಾಸಾಯನಿಕ ಸಮೀಕರಣವನ್ನು ಯಾಕೆ ಸರಿದೂಗಿಸ್ಬೇಕಪ್ಪ ಅಂದ್ರ ನಮ್ಗೆ ರಾಶಿ ಸಂರಕ್ಷಣೆ ನಿಯಮ ಹೇಳುವಂತದ, ಯಾವುದೇ ಒಂದು ರಾಶಿಯನ್ನ ಸೃಷ್ಟಿಸಲು ಸಾಧ್ಯ ಇಲ್ಲ ಮತ್ತ ನಾಶ ಪಡಿಸಲು ಸಾಧ್ಯ ಇಲ್ಲ. ಬಟ್ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ನಾವು ತರಬಹುದು. ಅದಕ್ಕಾಗಿ ಎಷ್ಟು ರಾಶಿ ಪ್ರತಿವರ್ತಕ ಇರ್ತಾವ ಅಷ್ಟೇ ರಾಶಿ ಕೂಡ ಏನಿರ್ಬೇಕಪ್ಪ ಅಂದ್ರ ಉತ್ಪನ್ನದಾಗ ಇರ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಯಾವುದೇ ಒಂದು ರಾಸಾಯನಿಕ ಸಮೀಕರಣ ಬರ್ಕೊಳ ತಿಳ್ಕೊರಿ. ಈಗ ಈ ಬುಕ್ನಾಗ ತಗೋರಿ, ಒಂದ್ ಕ್ರಿಯೆ ಅದ ಯಾವುದು? ಯಾವುದು? ಮೀಥೇನ್ ಅದ. ಮೀಥೇನು ಪ್ಲಸ್ ಓ ಗಿವ್ಸ್ ಏನ್ ಕೊಡ್ತದ? Carbon dioxide plus H2O. ಇದು ಒಂದು ರಾಸಾಯನಿಕ ಕ್ರಿಯೆ. ಈ ಕ್ರಿಯೆದಾಗ ಎಷ್ಟು ಕಚ್ಚಾ ವಸ್ತುಗಳು ಇರ್ತಾವ ಆ ಕಚ್ಚಾ ವಸ್ತುಗಳು ಏನ್ ಮಾಡ್ಬೇಕಪ್ಪ ಅಂದ್ರ ತೆಗೆದು ಹಾಕ್ಬೇಕು. ಅದೇ ಹೆಂಗ್ ತೆಗೆದು ಹಾಕ್ಬೇಕು ನೋಡ್ರಿ. ಈ ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ಬೋರ್ಡ್ ಎಕ್ಸಾಮ್ ಎಷ್ಟು ಬರ್ತಾವಪ್ಪ ಅಂದ್ರೆ 3 ಮಾರ್ಕ್ಸ್ ಬರ್ತಾವ. ಬರ್ತಾವ ಅಂದ್ರೆ ಬರ್ತಾವ, ಪಕ್ಕ ಬರ್ತಾವ ನೋಡು. ಚಂದ ಕಲಿ. ಈ ಕಡೆ ಇದ್ದೀವಿ ಆಲ್ರೆಡಿ ಗೊತ್ತದ, ಈ ಕಡೆ ಇದ್ದೀವಿ ಪ್ರತಿವರ್ತಕ ಅಂತ ಕರಿತೀವಿ, ಈ ಕಡೆ ಇದ್ದಿಕ್ಕ ಉತ್ಪನ್ನ ಅಂತ ಕೊಡ್ತೇವೆ. ಓಕೆ, ಇದಕ್ಕ ಪ್ರತಿವರ್ತಕ, ಇದಕ್ಕ ಉತ್ಪನ್ನ. ಫಸ್ಟ್ ಪ್ರತಿವರ್ತಕ ಏನೇನ್ ಕೊಟ್ರ ಅವ್ ಬರ್ಕೋರಿ, ನೆಕ್ಸ್ಟ್ ಉತ್ಪನ್ನ ಏನೇನ್ ಕೊಟ್ರ ಅವ್ ಬರ್ಕೋರಿ. ನೆಕ್ಸ್ಟ್ ಫಸ್ಟ್ ಈ ಕಡೆ ಪ್ರತಿವರ್ತಕ. ಓಕೆ, ಪ್ರತಿವರ್ತಕದಾಗ ಕಾರ್ಬನ್ ಅದ, ಓಕೆ, ಹೈಡ್ರೋಜನ್ ಅದ, ಓಕೆ, ನೆಕ್ಸ್ಟ್ ಆಕ್ಸಿಜನ್. ಈಗ ಪ್ರತಿವರ್ತಕ ಏನಿರ್ತಾವ ಅವು ಕೂಡ ಉತ್ಪನ್ನ ಇದೇ ಇರ್ತಾವ ನೋಡಿ. ಕಾರ್ಬನ್ ಅದ, ಓಕೆ, ಆಕ್ಸಿಜನ್ ಅದ, ಓಕೆ, ನೆಕ್ಸ್ಟ್ ಹೈಡ್ರೋಜನ್ ಡನ್ನ. ಈ ರೀತಿ ಅದಾವ. ಈ ಕಡೆ ನೋಡ್ರಿ, ಕಾರ್ಬನ್ ಎಸವ? ಒಂದೇ ಅದ. ಓಕೆ, ಒಂದ್. ಈ ಕಡೆ ಕಾರ್ಬನ್ ಎಸವ? ಒಂದೇ ಅದ. ಓಕೆ, ಈ ಕಡೆ ಹೆಚ್ ಎಸವ? ಹೆಚ್ ನಾಲ್ಕು ಅವ ಈಗ, ಹೆಚ್ ನಾಲ್ಕು. ಓಕೆ, ಓ ಎಸವ? ಓ ಎರಡವ. ಈ ಕಡೆ ನೋಡ್ರಿ, ಓ ಎರಡವ. ಹೆಚ್ ಎಸವ ನೋಡ್ರಿ, ಹೆಚ್ ಎರಡವ. ಹೆಚ್, ಸಾರಿ, ಓ ಮೂರ್ ಅವ್ರಿ. ಎರಡು, ಇದೊಂದು ಮೂರು, ಮೂರು. ಓಕೆ, ಈಗ ನಾವ್ ಯಾಕಡೆ ಸರಿದೂಗಿಸ್ಬೇಕು? ಈ ಕಡೆ ಸರಿದೂಗಿಸ್ಬೇಕು. ಯಾಕ? ಇಲ್ಲಿ ಆಲ್ರೆಡಿ ಸೇಮ್, ವ್ಯತ್ಯಾಸ ಸರಿದೂಗಿಸೋದು ಬೇಡ. ನೆಕ್ಸ್ಟ್ ಇಲ್ಲಿ ಏನಪ್ಪ, ಇಲ್ಲಿ ನಾಲ್ಕು ಅವ. ಇಲ್ಲಿ ಎಷ್ಟವ? ಇಲ್ಲಿ ಎರಡು ಅವ. ಅಂದ್ರೆ ಈ ಕಡೆ ಎರಡು ಹಾಕು ನಾಲ್ಕು ಅವ. ಆ ಎರಡೆಲ್ಲ ಹಾಕ್ಬೇಕು, ಹೆಚ್ಚಿನ ಇಲ್ಲ. ಎಷ್ಟ್ ಕಮ್ಮಿ ಇದ್ದಾವ? ಎರಡೇ ಕಮ್ಮಿ ಇದಾವ. ಇಲ್ಲಿ ಎರಡು ಹಾಕಿ ಈಗ ನಾಲ್ಕು ಆಗ್ಬೇಕು, ಹೆಚ್ಚು ನಾಲ್ಕು. ಬಟ್ ಆಪ್ಷನ್ ಎಷ್ಟು? ಆಪ್ಷನ್ ಈ ಕಡೆ ಎರಡು ಎರಡು ನಾಲ್ಕು ಆಗೋದು. ಬಟ್ ಈ ಕಡೆ ಎಷ್ಟು ಆಪ್ಷನ್? ಎಂಟೇ ಅವ. ಅಂದ್ರೆ ಇಲ್ಲಿ ಎರಡು ಹಾಕ್ಬೇಕು. ಮುಗ್ದೈತಿ ಈಗ ಬರಬರ ನೋಡಿ. ಸಿ ಸಿ ಒಂದದ, ಸಿ ಸಿ ಒಂದ್ ಆಯ್ತು. ಹೈಡ್ರೋಜನ್ ನಾಲ್ಕು ಈ ಕಡೆ ಅವ. ಓಕೆ, ಹಿಂಗೆ ಎರಡೆರಡೆ ನಾಲ್ಕು. ಓಕೆ, ನಾಲ್ಕು ಆದು, ಇಲ್ಲಿ ನಾಲ್ಕು ಆದು. ನೆಕ್ಸ್ಟ್ ಆಕ್ಸಿಜನ್ ಎರಡೆರಡೆ ನಾಲ್ಕು, ನಾಲ್ಕು ಆಕ್ಸಿಜನ್. ಓಕೆ, ಇಲ್ಲಿ ಎರಡು ಆಕ್ಸಿಜನ್, ಈ ಎರಡಿಗೆ 2 ಇಂಟು 1 ಇಂಟು 2 ಅಂದ್ರೆ ಇವು ಕೂಡ ನಾಲ್ಕು ಆಕ್ಸಿಜನ್ ಆದವು, ಇವು ಕೂಡ ನಾಲ್ಕು. ಈ ರೀತಿ ನಾವು ಅಂದ್ರೆ ನಾವು ರಾಸಾಯನಿಕ ಸಮೀಕರಣ ಸರಿಸ್ಬೇಕು. ಇನ್ನೊಂದು ಮೂರು ಸಮೀಕರಣ ತೋರಿಸ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ರಾಸಾಯನಿಕ ಸಮೀಕರಣ ಸರಿಸು. ಇಲ್ಲಿ ನಾಲ್ಕು ಸಮೀಕರಣ ಅವ, ಐದವ. ಇದಕ್ಕ ನಿಮ್ಗ ಸರಿ ಸಂಖ್ಯೆ ಕೊಡ್ತೀನಿ. ಬೋರ್ಡ್ ಎಕ್ಸಾಮ್ ಬರ್ತಾ 3 ಮಾರ್ಕ್ಸ್ ಬರ್ತಾವ. ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್. ಫಸ್ಟ್ ಈ ರಾಸಾಯನಿಕ ಸಮೀಕರಣ ಬರ್ಕೋರಿ, ಏನ್ ಕೊಟ್ಟಾನ ಕಡೆ ಬರ್ಕೋರಿ, ಏನ್ ಕೊಟ್ಟಿರ್ತಂದ್ರ ಬರ್ತಾವ. ಏನದ? Fe ಅದ. Okay, plus H2O gives Fe3O4. Okay, plus H2 ಈ ರೀತಿ ಅದ. ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಏನ್ ಕರಿತೀವಿ? ಪ್ರತಿವರ್ತಕ ಅಂತ ಕರಿತೀವಿ, ಇವಕ್ಕ ಉತ್ಪನ್ನ ಅಂತ ಕರಿತೀವಿ. ಓಕೆ, ಪ್ರತಿವರ್ತಕ ಅಂದ್ರೆ ಯಾವುದು ರಾಸಾಯನಿಕ ಕ್ರಿಯೆಗೆ ಒಳಗಾಯ್ತವಕ ಪ್ರತಿವರ್ತಕ ಅಂತ ಕರಿತೀವಿ. ಯಾವ ರಾಸಾಯನಿಕ ಕ್ರಿಯೆಗೆ ಒಳಗಾಗಿ ಹೊಸ ವಸ್ತು ಉತ್ಪತ್ತಿ ಆಯ್ತವಕ ಉತ್ಪನ್ನ ಅಂತ ಕರಿತೀವಿ. ಓಕೆ, ಈ ಕಡೆ ಫಸ್ಟ್ ಏನ್ ಕೊಟ್ಟಾನ? ಪ್ರತಿವರ್ತಕ Fe ಕೊಟ್ಟಾನ, ಓಕೆ, H ಕೊಟ್ಟಾನ, O ಕೊಟ್ಟಾನ. ನೆಕ್ಸ್ಟ್ ಈ ಕಡೆ ಉತ್ಪನ್ನ ನೋಡ್ರಿ. ಓಕೆ, ಉತ್ಪನ್ನ ಸೇಮ್ Fe ಕೊಟ್ಟಾನ, H ಕೊಟ್ಟಾನ, ಇವಾಗ H2 ಎಷ್ಟೆಷ್ಟು ಕೊಟ್ಟಾನ ಬರ್ಕೊಳ್ಳೋಣ ಈ ರೀತಿ ಬರ್ಕೊಂಡು ಸರಿ ಉತ್ಸವ ಬರ. ಓಕೆ, Fe ಎಸ್ ಇಲ್ಲಿ ಒಂದೇ ಅದ. Okay, done. H S ಅವ? ಎರಡು ಅವ. ಆಕ್ಸಿಜನ್ ಎಸ್ ಅವ? ಒಂದ್. ನೆಕ್ಸ್ಟ್ ಇಲ್ಲಿ Fe S ಅವ? ಮೂರ್ ಅವ. ಹೈಡ್ರೋಜನ್ ಎಸ್ ಅವ? ಎರಡು ಅವ. ಓಕೆ, ಆಕ್ಸಿಜನ್ ಎಸ್ ಅವ? ನಾಲ್ಕು ಅವ. ಈಗ ಯಾಕಡೆ ಹೆಚ್ಚವ ಈ ಕಡೆ ನಮ್ಗ ಸಂಖ್ಯೆ ಹಂಚ್ಕೊಳಕ್ Fe ಒಂದ್, Fe ಮೂರ್ ಆಗಿದೆ. ಹೈಡ್ರೋಜನ್ ಸೇಮ್, ಬಟ್ ಆಕ್ಸಿಜನ್ ಒಂದ್ ನಾಲ್ಕ. ಅಂದ್ರ ಈಚ್ ಕಡೆ ತೆಗೆದುಕೋಬೇಕು. ನಮಗೆ Fe ಎಸ್ ಬೇಕು? ಮೂರ್ ಬೇಕು. ಇಲ್ಲಿ Fe ಇಲ್ಲ, ಅದಕ್ಕೆ ಇಲ್ಲಿ ಮೂರ. Fe ಮೂರ್ ಆಯ್ತಾ? ಓಕೆ, Fe ಮೂರ್ ಆಯ್ತು. ಓಕೆ, ಇದು ಸರಿ ಗೊತ್ತಪ್ಪ. ಈಗ ನೆಕ್ಸ್ಟ್ ಆಕ್ಸಿಜನ್ ಸೇರಿಸ್ಬೇಕು. ಆಕ್ಸಿಜನ್ ಏನದ? ಇದೇ ಎಷ್ಟ್ ಬೇಕು ನಮಗ? ಇಲ್ಲಿ ನಾಲ್ಕು ಅಂದ್ರೆ ಎಷ್ಟು ಬೇಕು? ಇಲ್ಲಿ ಒಂದೇ ಒಂದೇ ಅದ. ಅಂದ್ರೆ ಎಷ್ಟು ಬೇಕು ನಮ್ಗೆ? ನಾಲ್ಕು ಬೇಕು. ಓಕೆ, ನಾಲ್ಕು ನಾಲ್ಕು ಆಗ ನಾಲ್ಕು ಆಗಿದ್ರೆ ಆಪ್ಷನ್ ನಾಲ್ಕು, ಬಟ್ ಹೈಡ್ರೋಜನ್ ಎಷ್ಟ್ ನೋಡ್ರಿ, ನಾಲ್ಕು ಎರಡೇ ಎಂಟು ಆಯ್ತು. ಒಮ್ಮೆ ಹೈಡ್ರೋಜನ್ ಹೆಸರು ಎಂಟು ಆಯ್ತು. ಓಕೆ, ಇಲ್ಲಿ ಎಷ್ಟಪ್ಪ? ಹೈಡ್ರೋಜನ್ ಎಂಟು ಅದು, ಹೈಡ್ರೋಜನ್ ಅದ, ಹೈಡ್ರೋಜನ್ ಎಂಟು ಅದು. ಆಕ್ಸಿಜನ್ ಎಷ್ಟದು? ನಾಲ್ಕು ಒಂದೇ ನಾಲ್ಕು. ಓಕೆ, ಆಕ್ಸಿಜನ್ ನಾಲ್ಕು ಅದು. ಈಗ ಎಂಟು ಹೈಡ್ರೋಜನ್ ಆಗ್ಬೇಕು. ಇಲ್ಲಿ ಎಷ್ಟು? ಮೂರ್ ಆಗ್ಬೇಕು, ನಾಲ್ಕು ಆಗ್ಬೇಕು, ನಾಲ್ಕು ಆಗ್ಬೇಕು. ನಾಲ್ಕು ಆಗಿದ್ರೆ ಎಷ್ಟಿರ್ತದ? ನಾಲ್ಕು ಇದ್ರೆ ಎಂಟು. ನೋಡ್ರಿ, ಎಲ್ಲ ಕಡೆ ಸರ್ವಿಸು. Fe 3 done. Next H 8 8 same, oxygen ನಾಲ್ಕು. ಈ ರೀತಿ ಏನಪ್ಪ ನಾವು ರಾಸಾಯನಿಕ ಸಮೀಕರಣ ಸಲ್ಲಿಸುವುದು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕೊಡ್ತೀವಿ ಅಂತ ನೋಡ್ರಿ, ಇಂಪಾರ್ಟೆಂಟ್ ಅದ. ಇನ್ನು ಉಳ್ಕಿ ನೀವು ಮನೆಗೆ ಕುಂತ ಸರಿದೋಗ್ಸಿ.
ಫೋಟೋ ಹಾಕಿದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ ನೋಡ್ರಿ. ಹೈಡ್ರೇಟ್ ಅದ ಏನ calcium hydroxide gives NaNO3 2 plus H2O. ಈ ರೀತಿ ಸಮೀಕರಣ. ಇದು ಇಂಪಾರ್ಟೆಂಟ್ ನೋಡ್ರಿ, ಸರ್ ಎಕ್ಸಾಮ್ ಬರ್ತಾ ಇರ್ತದೆ ಜಾಸ್ತಿ. ಓಕೆ, ಫಸ್ಟ್ ಈ ಕಡೆ ಪ್ರತಿವರ್ತಕ ಅಂತ ಇರ್ತೀವಿ, ಇದಕ್ಕ ಉತ್ಪನ್ನ ಅಂತ ಇರ್ತೀವಿ. ಏನೇ ಕೊಟ್ಟ ಫಸ್ಟ್ ಬರ್ಕೊಳ್ಳಿ, ಪ್ರತಿವರ್ತಕ ಸೇ ಉತ್ಪನ್ನ. ಡನ್. ಏನೇನ್ ಕೊಟ್ಟನ ಧಾತು ಏನ್ ಕೊಡ್ರಿ? ಈ ಕಡೆ ಹೈಡ್ರೋಜನ್ ಕೊಟ್ಟನ, ನೈಟ್ರೋಜನ್ ಕೊಟ್ಟನ, ಆಕ್ಸಿಜನ್ ಕೊಟ್ಟನ, ಕ್ಯಾಲ್ಸಿಯಂ ಕೊಟ್ಟನ. ಓಕೆ, ಮತ್ತ ಆಕ್ಸಿಜನ್ ಆಕ್ಸಿಜನ್ ಆಗ್ಯದ, ಹೈಡ್ರೋಜನ್ ಹೈಡ್ರೋಜನ್ ಆಗ್ಯದ. ನೆಕ್ಸ್ಟ್ ಈ ಕಡೆ ಸೇಮ್ ಉತ್ಪನ್ನ ಅವೇ ಕೊಟ್ಟಿರ್ತಾನ, ಮತ್ತೆ ಬೇರೆ ಕೊಡ NOCA. Okay, ಈ ರೀತಿ ಕೊಟ್ಟಿರ್ತಾನ, ಈ ರೀತಿ ಬರ್ತದೆ. ಹೆಚ್ ಎಸ್ ಇಲ್ಲಿ ನೋಡಿ, ಹೆಚ್ ಎಸ್ 1. ಇದು ನೋಡಿ, ಇದು ನೋಡಿ ಬ್ರಾಕೆಟ್ ಇತ್ತಪ್ಪ ಅಂದ್ರ ಈ ಎರಡು ಎರಡಕ್ಕೂ ಸಮ ಬರ್ತಾವ, ಬಟ್ ಇದು ಸಮ ಪಡೋದು, ಈ ಎರಡಕ್ಕೆ ಸಮ ಪಡ್ತದ, ಇದು ಸಮ ಪಡೋದು, ಹೌದಾ? ಓಕೆ ನೋಡಿ, ಎರಡು ಒಂದೇ ಎರಡು. ಓಕೆ, ಹೆಚ್ ಎಸ್ ಅವ ಎರಡು ಓಕೆ ನೋಡ್ರಿ, ಈ ಕಡೆ ಎರಡು, ಇದೊಂದು ಮೂರು.
ಮೂರು.
ಡನ್, ಸಾರಿ, ಎರಡು ಇದೊಂದು ಮೂರು. ಓಕೆ, ನಾ ಎನ್ ಒಂದಲ್ಲ, ಒಂದೇ ಈಗ. ನೆಕ್ಸ್ಟ್ ಆಕ್ಸಿಜನ್ ನೋಡ್ರಿ, ಇಲ್ಲಿ ಮೂರ, ಇಲ್ಲಿ ಎರಡ, ಐದು ಆಕ್ಸಿಜನ್. ಏನ ಕ್ಯಾಲ್ಸಿಯಂ ಒಂದೇ. ಡನ್. ಈ ಕಡೆ ನೋಡ್ರಿ, ಈಗ ಉತ್ಪನ್ನ ಹೈಡ್ರೋಜನ್, ಹೈಡ್ರೋಜನ್ ಅದ ಎರಡು. ಓಕೆ, ಎರಡು ಯಾವ. ನೆಕ್ಸ್ಟ್ ಎನ್ ನೋಡ್ರಿ, ಇದು ಒಳಗೆ ಇಟ್ಟು ಒಳಗ ಅಂದ್ರ ಎರಡೇ. ಇದು ಮೂರ್ ಇದು ಬರಲ್ಲ, ಇದು ಮೂರ್ ಖಾಲಿ ಇದು ಒಂದಕ್ಕೆ ಬರ್ತದ, ಇದು ಎರಡು ಎರಡಕ್ಕೂ ಬರ್ತದ, ಬಟ್ ಇದು ಮೂರ್ ಇದು ಒಂದಕ್ಕೆ ಬರ್ತದ, ಅಂದ್ರೆ ಎರಡು ಎನ್. ಓಕೆ, ಎರಡು ಎನ್. ಆಪ್ಷನ್ ನೋಡ್ಕೊಟ್ಟ ನೋಡಿ, ಎರಡು ಮೂರ್ಲೆ ಆರು, ಒಳಗೆ ಇಟ್ಟು ಎರಡು ಮೂರ್ಲೆ ಆರು, ಇದು ಏಳು. Calcium same. Okay, ಏಕಡೆ ಕಮ್ಮ ಅವ, ಈಚ್ ಕಡೆ ಕಮ್ ಕಾಣತ್ತದ, ಯಾಕಂದ್ರೆ ಆಕ್ಸಿಜನ್ ಏಳು, ಆಕ್ಸಿಜನ್ ಐದೇ ಅಂದ್ರ ಎರಡು ಆಗ್ಬೇಕು. ಇಲ್ಲ ಆಕ್ಸಿಜನ್ ಎಲ್ಲಿ ಕಾಣ್ತದ ನಮ್ಗ? ಇಲ್ಲ ಆಕ್ಸಿಜನ್ ಮತ್ತೆ ಇಲ್ಲ ಆಕ್ಸಿಜನ್. ನೋಡ್ರಿ ಹೈಡ್ರೋಜನ್ ನೋಡ್ರಿ, ಇಲ್ಲಿ ಹೈಡ್ರೋಜನ್ ಸಹ ಇಲ್ಲಿ ಎರಡೇ ಅವ. ಓಕೆ, ಈ ಕಡೆ ಸಹ ಹೈಡ್ರೋಜನ್ ಒಂದ್ ಮೂರ್ ಅವ. ಓಕೆ, ಅಂದ್ರೆ ಪೈಲೆ ದೊಡ್ಡ ಸಂಖ್ಯೆ ಇದು ಸರಿಸ್ಬೇಕು. ಎನ್ ಎಸ್ ಇಲ್ಲಿ ಎರಡು ಅವ, ಇಲ್ಲಿ ಎರಡು ಒಂದೇ ಅವ. ಇಲ್ಲಿ ಎರಡು ಹಾಕ್ರಿ, ಈಗ ಇಲ್ಲಿ ಎರಡು ಹಾಕ್ರಿ, ಎರಡು ಹಾಕ್ರಿ ಏನಾಯ್ತು ನೋಡ್ರಿ. ಇವಾಗ ಹೈಡ್ರೋಜನ್ ಎಷ್ಟ್ ಈಗ? ಎನ್ ಏನೋ ಎರಡು ಅದಾವ. ಓಕೆ, ಎನ್ ಎರಡು ಅದಾವ, ಇಲ್ಲಿ ಎನ್ ಆಲ್ರೆಡಿ ಎರಡು ಅದಾವ. ನಾನು ಇದಕ್ಕೆ ಹೋಗಿ ಹೈಡ್ರೋಜನ್ ಹಚ್ಚ ನೋಡ್ರಿ, ಹೈಡ್ರೋಜನ್ ಎರಡು, ಹೈಡ್ರೋಜನ್ ನಾಲ್ಕು ಅದಾವ. ಇಲ್ಲ ಇವು ನಾಲ್ಕು ನಾಲ್ಕು ಹೈಡ್ರೋಜನ್ ಅದಾವ. ಇಲ್ಲಿ ಹೈಡ್ರೋಜನ್ ಅವ ಎರಡೇ ಅವ. ಇದಕ್ಕೆ ಏನ್ ಹಾಕ್ಬೇಕು ಅವಾಗ? ಹೈಡ್ರೋಜನ್ ಇನ್ನ ಎರಡು ಹಾಕ್ಬೇಕು, ಪ್ಲಸ್ 2H2O. Okay, hydrogen ಸಮ. ಈಗ ಆಕ್ಸಿಜನ್ ಕರಿ ಪಟ್ಟ ಎರಡು ಎರಡು, ಇಲ್ಲಿ ಎರಡು. ಓಕೆ, ಇವು ಮೂರ್ ಆದ್ರೆ ಎಂಟು ಅದಾವ. ಈಗ ನೋಡ್ರಿ ಎಷ್ಟಾವ? ಎರಡು ಮೂರೇ ಆರು, ಆರು ಒಂದೆರಡು ಎಂಟು. ಓಕೆ, ಏನ ಕ್ಯಾಲ್ಸಿಯಂ ಎಷ್ಟ? ಒಂದು ಒಂದ್. ಈಗ ಸಂಖ್ಯೆ ನೋಡ್ಕೊ, ಒಂದ್ ಸ್ವಲ್ಪ ಪಟ್ಟ ಬರ್ಕೊಂಡು ಈಗ ಸಂಖ್ಯೆ ಸಮೀಕರಣ ಪಟ್ಟ ನೋಡ್ರಿ. ಹೈಡ್ರೋಜನ್ ಎರಡು, ಎರಡು ನಾಲ್ಕು, ನಾಲ್ಕು ಹೈಡ್ರೋಜನ್. ಓಕೆ, ನೆಕ್ಸ್ಟ್ ಎನ್ ಎರಡು ಎನ್.
ಡನ್. ಆಪ್ಷನ್ ನೋಡಿ, ಎರಡು ಮೂರ್ಲೆ ಆರು, ಇವೆರಡು ಎಂಟು. ಓಕೆ, ಕ್ಯಾಲ್ಸಿಯಂ ಒಂದೇ ಒನ್. ಡನ್. ಈ ಕಡೆ ಬರ್ಕೊ. ಈಗ ಸೇಮ್ ಹೈಡ್ರೋಜನ್ ಸವ ಎರಡು ಎರಡೆ ನಾಲ್ಕು, ಎನ್ ಎ ಸವ ಎರಡು. ಓಕೆ, ಓ ಎಸ್ ನೋಡ್ರಿ, ಎರಡು ಎರಡು ಮೂರ್ಲೆ ಆರು, ಎಂಟು. ಡನ್. ನೆಕ್ಸ್ಟ್ ಕ್ಯಾಲ್ಸಿಯಂ ಒನ್ ನೋಡಿ, ನಾಲ್ಕು ಎರಡು ಎಂಟು ಒನ್. ಈ ರೀತಿ ಏನಪ್ಪಾ ನಾವು ರಾಸಾಯನಿಕ ಸಮೀಕರಣ ಸರಿಸ್ಬೋದು. ಇವು ಬೋರ್ಡ್ ಎಕ್ಸಾಮ್ 3 ಮಾರ್ಕ್ಸ್ ಬರ್ತಾವ. ಇನ್ನ ತಿಳಿದಿಲ್ಲಪ್ಪ ಅಂದ್ರೆ ಆಲ್ರೆಡಿ ಇನ್ನೊಂದು ವಿಡಿಯೋ ಮಾಡಿ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೇವೆ, ಹೋಗಿ ವಿಡಿಯೋ ನೋಡ್ಬೋದು. ಇನ್ನು ಅವಕ್ಕೆ ನೀವು ಸರಿಸಿ ಫೋಟೋ ಹಾಕಿ ಇನ್ಸ್ಟಾಗ್ರಾಮ್ ಡಿಸ್ಕ್ರಿಪ್ಷನ್ ಚಾನಲ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡ್ಕೊರಿ. ಓಕೆ, ಇನ್ನ ನೆಕ್ಸ್ಟ್ ಈ ರಾಸಾಯನಿಕ ಕ್ರಿಯೆಗಳನ್ನ ಸರಿದೂಗ್ಸಾಗ ಏನ್ ಬರ್ತಾವಪ್ಪ ಅಂದ್ರ, ಫಸ್ಟ್ ಈ ರಾಸಾಯನಿಕ ಸಮೀಕರಣ ನಡೀತೀವಿ ಏನಪ್ಪಾ ಅಂದ್ರೆ ಫಸ್ಟ್ ಒಂದ್ ನಾಲ್ಕು ಕ್ರಿಯೆ ಬರ್ತಾವ. ಈ ಎಕ್ಸಾಮ್ ದಾಗ ಈ ನಾಲ್ಕು ಕ್ರಿಯೆದಾಗ ಒಂದ್ ಕ್ರಿಯೆ ಪಕ್ಕ ಬರ್ತಾವ. ರಾಸಾಯನಿಕ ಕ್ರಿಯೆಗಳು ಅಂತ ಬಂದಾಗ ಒಟ್ಟ ನಾಲ್ಕು ಕ್ರಿಯೆ ಬರ್ತಾವ. ನಾಲ್ಕುದಾಗ ಬೋರ್ಡ್ ಎಕ್ಸಾಮ್ ಬಂದಾಗ ಬರೀ ಬರ್ತದ. ಫಸ್ಟ್ ನೋಡ್ರಿ ಸಂಯೋಗ ಕ್ರಿಯೆ. ಇನ್ನ ಸಂಯೋಗ ಕ್ರಿಯೆ ಅಂದ್ರ ಬರ್ಕೊಡ್ರಿ. ಸಂಯೋಗ ಕ್ರಿಯೆ ಅಂದ್ರೆ ಏನಿಲ್ಲ ನೋಡ್ರಿ, ಎಷ್ಟು ಪ್ರತಿವರ್ತಕವ? ಒಂದು, ಎರಡು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನನ ಉತ್ಪತ್ತಿ ಮಾಡೋದಕ್ಕೆ ಏನ್ ಕರಿತೀವಪ್ಪ ನಾವು? ಸಂಯೋಗ ಕ್ರಿಯೆ ಅಂತ ಕರಿತೀವಿ. ನೋಡ್ರಿ, ಏನಿಲ್ಲ, ಒಂದು ಅಥವಾ ಸಾರಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನವನ್ನು ಉತ್ಪತ್ತಿ ಮಾಡೋದಕ್ಕ ನಾವು ಸಂಯೋಗ ಕ್ರಿಯೆ ಅಂತ ಕರಿತೇವೆ. ಸಂಯೋಗ ಕ್ರಿಯೆಗಳ ಉದಾಹರಣೆ ಆಗಿರ್ತವೆ. ರಾಸಾಯನಿಕ ಸಮೀಕರಣ ಸರಿದೂಗಿಸ್ರಿ. ಸರಿದೂಗ್ಸೋ ಗೊತ್ತಿಲ್ಲಪ್ಪ ಅಂದ್ರೆ ಹಿಂದಿನ ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಹೋಗಿ ನೋಡ್ಬೋದು. ಇನ್ನ ಈ ಸಂಯೋಗ ಕ್ರಿಯೆಗಳ ಮೋಸ್ಟ್ ಇಂಪಾರ್ಟೆಂಟ್ ಬರ್ತದ ಬಹಿರುಷ್ಣಕ ಕ್ರಿಯೆ. ಬಹಿರುಷ್ಣಕ ಕ್ರಿಯೆ ಅಂದ್ರೆ ಏನು? ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗುವುದಕ್ಕೆ ಏನ್ ಕರಿತೀವಪ್ಪ ನಾವು? ಬಹಿರುಷ್ಣಕ ಕ್ರಿಯೆ ಅಂತ ಕರಿತೇವೆ. ಇದು ನೋಡಿ, ನೈಸರ್ಗಿಕ ಅನಿಲ ದಹನ ಅದ, ಮೀಥೇನ. ನೆಕ್ಸ್ಟ್ ಇದೊಂದು ಉಸಿರಾಟ. ಈ ಕ್ರಿಯೆ ಎರಡು ಕ್ರಿಯೆ ಅಪ್ಪ ಅಂದ್ರೆ ಬಹಿರುಷ್ಣ ಕ್ರಿಯೆಯಾಗಿ ಉದಾಹರಣೆ ಆಗಿರ್ತಾವ. ಮತ್ತೊಂದ್ಸಲ ಆಯ್ತು ನೋಡ್ರಿ, ಸಂಯೋಗ ಕ್ರಿಯೆ ಅಂದ್ರೆ ಏನಿಲ್ಲ, ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನವನ್ನು ಉತ್ಪತ್ತಿ ಮಾಡೋದಕ್ಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಸಂಯೋಗ ಕ್ರಿಯೆ ಉದಾಹರಣೆ ಇದಾಗಿರ್ತಾವ. ಈ ನೆಕ್ಸ್ಟ್ ಬಹಿರುಷ್ಣ ಕ್ರಿಯೆಗಳು. ಬಹಿರುಷ್ಣ ಕ್ರಿಯೆ ಅಂದ್ರೆ ಏನು? ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗುವುದಕ್ಕೆ ಏನ್ ಕರಿತೀವಪ್ಪ ಅಂದ್ರೆ ಬಹಿರುಷ್ಣ ಕ್ರಿಯೆ ಅಂತ ಕರಿತೀವಿ. ಇದು ನೈಸರ್ಗಿಕ ಅನಿಲ ದಹನ, ಇದು ಉಸಿರಾಟ. ಓಕೆ, ಇದೇನಪ್ಪ ಅಂದ್ರೆ ಬಹಿರುಷ್ಣ ಕ್ರಿಯೆ ಅಂತ ಕರಿತಾವ. ಇನ್ನು ಎರಡನೇ ಕ್ರಿಯೆ ಯಾವ್ದಪ್ಪ ಅಂದ್ರ ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆ ಅಂದ್ರೆ ಏನು? ರಾಸಾಯನಿಕ ಕ್ರಿಯೆ ಇಲ್ಲ ಈ ಕಡೆ ಪ್ರತಿವರ್ತಕ ಮತ್ತು ಲಿಂಗ ಅಲ್ಲಿ ಉತ್ಪನ್ನ ಹೋಗ್ತದೆ. ಒಂದೇ ಅದ. ಓಕೆನಾ? ಒಂದು ಪ್ರತಿವರ್ತಕವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಏನ್ ಕರಿತೀವಪ್ಪ ನಾವು? ವಿಭಜನೆ ಕ್ರಿಯೆ ಅಂತ ಕರಿತೀವಿ. ವಿಭಜನೆ ಅಂದ್ರೇನು? ವಿಭಜನೆ ಆಗೋ. ಓಕೆನಾ? ನೋಡು, ಒಂದು ಪ್ರತಿವರ್ತಕದಿಂದ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕದಿಂದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪತ್ತಿ ಮಾಡೋದಕ್ಕೆ ನಾವು ವಿಭಜನೆ ಕ್ರಿಯೆ ಅಂತ ಕರಿತೇವೆ. ಆ ವಿಭಜನೆ ಕ್ರಿಯೆ ಉದಾಹರಣೆ ಇದಾಗಿರ್ತದೆ. ರಾಸಾಯನಿಕ ಸಮೀಕರಣ ಸದೃಶ ಸದೃಶ. ಈ ನೆಕ್ಸ್ಟ್ ಇರುವಾಗ ಅಂತರುಷ್ಣಕ ಕ್ರಿಯೆ ಅಂತ ಬರ್ತದೆ. ಅಂತರುಷ್ಣ ಕ್ರಿಯೆ ಅಂದ್ರೆ ಏನು? ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಏರಿಕೆ ಆಗುವುದನ್ನೇ ಕರಿತೇವಪ್ಪ ನಾವು ಅಂತರುಷ್ಣ ಕ್ರಿಯೆ ಅಂತ ಕರಿತೇವೆ. ನೋಡ್ರಿ, ಆ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಏರಿಕೆ ಆಗುವುದನ್ನೇ ಅಂತರುಷ್ಣ ಕ್ರಿಯೆ ಅಂತ ಕರಿತೇವೆ. ಆ ಅಂತರುಷ್ಣ ಕ್ರಿಯೆಯಲ್ಲಿ ಉದಾಹರಣೆ ಇಲ್ಲ ನೀವು ಕೊಟ್ಟಿರ್ತಾರ. ಫಾರ್ ಎಕ್ಸಾಂಪಲ್ ಈ ರೀತಿ ಸಮೀಕರಣ ಕೊಟ್ಟಿ ಇದ್ರೊಳಗ ಇದು ಯಾವ ಕ್ರಿಯೆ ಆಗಿದೆ? ಫಾರ್ ಎಕ್ಸಾಂಪಲ್ ನಾಲ್ಕು ಆಪ್ಷನ್ ಕೊಡ್ತಾವ: ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ. ನಿಮ್ಮ ಆಲ್ರೆಡಿ ಗೊತ್ತು, ಒಂದು ಪ್ರತಿವರ್ತಕ ಆದ ಎರಡು ಅಂತ ಅದಕ್ಕಿಂತ ಹೆಚ್ಚು ಉತ್ಪನ್ನ ಅಂದ್ರೆ ಅದು ವಿಭಜನೆ ಕ್ರಿಯೆ. ಇಲ್ಲಿ ಕೊಟ್ಟಿರ್ತಾರೆ ಫಾರ್ ಎಕ್ಸಾಂಪಲ್ ಎರಡು ಮೂರು ಪ್ರತಿವರ್ತಕ ಕೊಟ್ಟಿ ಅದು ಒಂದೇ ಉತ್ಪನ್ನ ಕೊಟ್ಟಿರ್ತಾರ ಅಂದ್ರೆ ಯಾವಾಗ ಏನಾಗಿರ್ತಾವ? ಸಂಯೋಗ ಕ್ರಿಯೆ ಆಗಿರ್ತದೆ. ಇನ್ನ ಮೂರನೇ ಕ್ರಿಯೆ ಯಾವ್ದಪ್ಪ ಅಂದ್ರ ಸ್ಥಾನಪಲ್ಲಟ ಕ್ರಿಯೆ. ಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಏನು? ಏನಿಲ್ಲ, ಸಂಯುಕ್ತಗಳಿಂದ ಇನ್ನೊಂದು ಧಾತುವನ್ನ ಪಲ್ಲಟಗೊಳಿಸುವ ಕ್ರಿಯೆ ಏನ್ ಕರಿತೀವಪ್ಪ ನಾವು? ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಸಿ ಇತ್ತು, ಎಲ್ ಪಲ್ಲಟ ಆಗ್ಯದ, ಇ ಪಲ್ಲಟ. ಅಂದ್ರ ಸಂಯುಕ್ತದಲ್ಲಿರುವ ಧಾತುವನ್ನ ಪಲ್ಲಟಗೊಳಿಸುವುದಕ್ಕೆ ಏನ್ ಕರಿತೀವಪ್ಪ ನಾವು? ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಈ ಸ್ಥಾನ ಪಲ್ಲಟ ಕ್ರಿಯೆಗಳು ಇಲ್ಲಿ ಉದಾಹರಣೆ ಏನಿಲ್ಲ, ಧಾತು ಒಂದು ತನ್ನ ಸಂಯುಕ್ತದಲ್ಲಿಂದ ಇನ್ನೊಂದು ಧಾತುವನ್ನ ಪಲ್ಲಟಗೊಳಿಸುವ ಕ್ರಿಯೆಗೆ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಮತ್ತೊಂದ್ಸಲ ಹೇಳ್ತೀನಿ ನೋಡ್ರಿ, ಸಂಯುಕ್ತದಲ್ಲಿನ ಒಂದು ಧಾತು ಇನ್ನೊಂದು ಧಾತುವನ್ನ ಪಲ್ಲಟಗೊಳಿಸುವ ಕ್ರಿಯೆಗೆ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಸ್ಥಾನ ಪಲ್ಲಟ ಕ್ರಿಯೆಗೆ ಇವೆರಡಾಗಿರ್ತಾವ ಉದಾಹರಣೆ. ಇನ್ನಷ್ಟ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನು ಗೊತ್ತಾ? ಪ್ರತಿವರ್ತಕ ಮತ್ತು ಅಯಾನುಗಳ ಪರಸ್ಪರ ವಿಲೀನಗೊಳ್ಳುವುದಕ್ಕೆ ಏನ ಕರಿತೀವಪ್ಪ ಅಂದ್ರೆ ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಅಂದ್ರ ಪ್ರತಿವರ್ತಕ ಮತ್ತ ಅಯಾನುಗಳು ಪರಸ್ಪರ ವಿಲೀನಗೊಳ್ಳುವ ಪ್ರಕ್ರಿಯೆಗೆ ಏನ್ ಕರಿತೀವಪ್ಪ ನಾವು? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಈ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಇದು ಉದಾಹರಣೆ ಆಗಿರ್ತದೆ. ಯಾವಾಗ ಅಯಾನು ಮತ್ತ ಪ್ರತಿವರ್ತಕ ನಡುವೆ ಅಯಾನುಗಳು ವಿನಿಮಯ ಆಯ್ತವ, ಅವಾಗ ನಮ್ಗೆ ಏನ್ ಉಂಟಾಯ್ತದ? ಪ್ರಕ್ಷೇಪ ಉಂಟಾಯ್ತದ. ಅಂದ್ರೆ ಪ್ರಕ್ಷೇಪ ಅಂದ್ರೆ ಏನು? ಜಲ ವಿಲೀನಗೊಳ್ಳದ ವಸ್ತುಗೆ ಏನ್ ಕರಿತೀವಪ್ಪ ನಾವು? ಪ್ರಕ್ಷೇಪ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಸೋಡಿಯಂ ಸಲ್ಫೇಟ್ ಮತ್ತ ಬೇರಿಯಂ ಕ್ಲೋರೈಡ್ ಎರಡು ಕೂಡಿದಾಗ ನಮ್ಗೆ ಯಾವ ಪ್ರಕ್ಷೇಪ ಹೊಂಟದ? ಬೇರಿಯಂ ಸಲ್ಫೇಟ್ ಎಂಬ ಒಂದು ಬಿಳಿ ಪ್ರಕ್ಷೇಪ ಹೊಂಟದ. ಇದು ಕ್ವಶನ್ ಇಂಪಾರ್ಟೆಂಟ್ ನೋಡಿ, ಕೇಳ್ತಾರೆ ಎಕ್ಸಾಮ್ ಕೇಳಿದ್ರೆ ಜಾಸ್ತಿ ಅಂದ್ರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ದ್ವಿಸ್ಥಾನ ಪಲ್ಲಟ ಉದಾಹರಣೆ. ನೆಕ್ಸ್ಟ್ ಪ್ರಕ್ಷೇಪ ಅಂದ್ರೆ ಪ್ರಕ್ಷೇಪ ಉದಾಹರಣೆ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನಿಲ್ಲ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಮತ್ತು ಅಯಾನುಗಳು ಪರಸ್ಪರ ವಿಲೀನಗೊಳ್ಳುವುದಕ್ಕೆ ಏನ್ ಕರಿತೀವಪ್ಪ ನಾವು? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಅದೇ ರೀತಿ ಈ ರೀತಿ ಕ್ವಶನ್ ಕೇಳ್ತಾನ, ಸೋಡಿಯಂ ಸಲ್ಫೇಟ್ ಮತ್ತ ಬೇರಿಯಂ ಕ್ಲೋರೈಡ್ ಎರಡು ರಾಸಾಯನಿಕ ಕ್ರಿಯೆಯಲ್ಲಿ ವರ್ತಿಸಿದಾಗ ಯಾವ ಪ್ರಕ್ಷೇಪಣ ಉಂಟಾಗುತ್ತದೆ? ಯಾವ ಪ್ರಕ್ಷೇಪ ಉಂಟಾಯ್ತದ? ಬೇರಿಯಂ ಸಲ್ಫೇಟ್ ಪ್ರಕ್ಷೇಪ ಉಂಟಾಯ್ತದ. ಯಾವ ಬಣ್ಣದಾಗ ಇರ್ತದಪ್ಪ ಅಂದ್ರೆ ಅದು ಬಿಳಿ ಬಣ್ಣದಾಗ ಇರ್ತದ. ಇನ್ನು ಪ್ರಕ್ಷೇಪ ಅಂದ್ರೆ ಏನು? ಜಲ ವಿಲೀನಗೊಳ್ಳದ ವಸ್ತುಗೆ ಏನ್ ಕರಿತೀವಪ್ಪ ನಾವು? ಪ್ರಕ್ಷೇಪ ಅಂತ ಕರಿತೇವೆ. ಇನ್ನ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಉತ್ಕರ್ಷಣ, ಅಪಕರ್ಷಣ, ರೆಡಾಕ್ಸ್ ರಿಯಾಕ್ಷನ್. ಈ ಮೂರ್ದಾಗ ಒಂದು ಕ್ವಶನ್ ಪಕ್ಕ ಬರ್ತದೆ, ಎರಡಿಲ್ಲ ಮೂರ್ ಮಾರ್ಕ್ಸ್ ಪಕ್ಕ ಬರ್ತದೆ. ಉತ್ಕರ್ಷಣ ಕ್ರಿಯೆ ಅಂದ್ರೆ ಏನು ನೋಡ್ಬೇಕು.
ಕ್ರಿಯೆ ಅಂದ್ರ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ನ ಪಡ್ಕೊಂಡು ಹೈಡ್ರೋಜನ್ ನ ಕಳೆದುಕೊಳ್ಳುವುದಕ್ಕೆ ನಾವ್ ಏನ್ ಕರಿತೀವಪ್ಪ ಅಂದ್ರ ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಕಾಪರ್ ಏನಿಲ್ಲ, ಆಕ್ಸಿಜನ್ ಇಲ್ಲ. ಬಟ್ ಈ ರಾಸಾಯನಿಕ ಕ್ರಿಯೆ ಏನ್ ಮಾಡ್ಕೊಳ್ಳೋದು? ಆಕ್ಸಿಜನ್ ನ ಪಡ್ಕೊಳ್ಳೋದು. ಆಕ್ಸಿಜನ್ ನ ಪಡೆದುಕೊಳ್ಳೋದಕ್ಕೆ ಏನ್ ಕರಿತೀವಪ್ಪ ನಾವು? ಉತ್ಕರ್ಷಣ ಕ್ರಿಯೆ ಅಂತ ಕರಿತೇವೆ. ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ನ ಪಡೆದುಕೊಳ್ಳೋದಕ್ಕ ಉತ್ಕರ್ಷಣ ಕ್ರಿಯೆ ಅಂತ ಕರಿತೇವಿ. ಹಾಗಾದ್ರೆ ಅಪಕರ್ಷಣ ಕ್ರಿಯೆ ಅಂದ್ರೆ ಏನು? ಅಪಕರ್ಷಣ ಕ್ರಿಯೆ ಅಂದ್ರೆ ಇಲ್ಲ, ಆಕ್ಸಿಜನ್ ನ ಕಳೆದುಕೊಳ್ಳುವುದಕ್ಕೆ ಏನ್ ಕರಿತೀವಪ್ಪ ಅಂದ್ರೆ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ನ ಕಳೆದುಕೊಳ್ಳುವ ಕ್ರಿಯೆಗೆ ಏನ್ ಕರಿತೀವಪ್ಪ ಅಂದ್ರೆ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ತಾಮ್ರದ ಆಕ್ಸೈಡ್ ಇತ್ತು, ಬಟ್ ಇಲ್ಲಿ ಏನಾಗ್ಯದ? ತಾಮ್ರ ಆಗ್ಯದ. ಅಂದ್ರ ಆಕ್ಸಿಜನ್ ನ ಕಳ್ಕೊಂಡಿದ್ದು, ಅದಕ್ಕಾಗಿ ಇದು ಅಪಕರ್ಷಣ. ಈ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಇದು 3 ಮಾರ್ಕ್ಸ್ ಬರುವಂತ ಚಾನ್ಸ್ ಇರ್ತದ, ರೆಡಾಕ್ಸ್ ರಿಯಾಕ್ಷನ್. ರೆಡಾಕ್ಸ್ ರಿಯಾಕ್ಷನ್ ಅಂದ್ರೆ ಏನು ಅಂತ, ರೆಡಾಕ್ಸ್ ಕ್ರಿಯೆ ಅಂದ್ರೆ ಏನು ನೋಡ್ರಿ. ಉತ್ಕರ್ಷಣ ಮತ್ತ ಅಪಕರ್ಷಣ ಎರಡು ಒಂದೇ ಕ್ರಿಯೆಯಲ್ಲಿ ನಡೆದ್ರ ಅದಕ್ಕೆ ನಾವು ರೆಡಾಕ್ಸ್ ಕ್ರಿಯೆ ಅಂತ ಕರಿತೇವೆ. ಉತ್ಕರ್ಷಣ ಮತ್ತು ಅಪಕರ್ಷಣ ಒಂದೇ ಕ್ರಿಯೆಯಲ್ಲಿ ನಡೆದ್ರ ಅದಕ್ಕ ನಾವು ರೆಡಾಕ್ಸ್ ಕ್ರಿಯೆ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಉದಾಹರಣೆ ಆಗಿರ್ತಾವ. ನಿಮಗೆ ಏನ್ ಕೊಡ್ತಾರ? ಈ ರೀತಿ ಕ್ರಿಯೆ ಕೊಟ್ಟು ಇದ್ರೊಳಗೆ ಉತ್ಕರ್ಷಣಗೊಂಡಂತ ವಸ್ತು ಯಾವುದು, ಅಪಕರ್ಷಣಗೊಂಡಂತ ವಸ್ತು ಯಾವ್ದಂತ ಕಂಡುಹಿಡಿ ಅಂತ ಕೊಡ್ತಾರ. ಇಲ್ಲಿ ನೋಡಿ, ಇದು ಆಕ್ಸಿಜನ್ ಇಲ್ಲ ಅಂದ್ರ ಇಲ್ಲಿ ಹೋಗಿ ಆಕ್ಸಿಜನ್ ಕಳ್ಕೊಳ್ತದ. ಆಕ್ಸಿಜನ್ ಕಳ್ಕೊತದಂದ್ರೆ ಏನದು? ಅಪಕರ್ಷಣ. ಓಕೆ, ಅಲ್ವಾ? ಇದ್ರೊಳಗ ಅಪಕರ್ಷಣ ಯಾವ್ದಪ್ಪ ಅಂದ್ರ ವಸ್ತು ಯಾವ್ದು? ಈ ಕಡೆ ಇವ್ರೆ ಕೊಡ್ತಾನೆ. ಈಗ ಇಲ್ಲಿ ಬರ್ಕೋ, ಇಲ್ಲಿ ಬರ್ತೀನಿ ನೋಡ್ರಿ. ಓಕೆ, ಈ ಕ್ರಿಯೆದಾಗ ಅಪಕರ್ಷಣ ಯಾವ್ದು? C. ಯಾಕ? ಇಲ್ಲಿ ಆಕ್ಸಿಜನ್ ಇತ್ತು, ಇಲ್ಲಿ ಆಕ್ಸಿಜನ್ ಕಳ್ಕೊಳದ. ಆಕ್ಸಿಜನ್ ಕಳ್ಕೊಳದಂದ್ರೆ ಏನದು? ಅಪಕರ್ಷಣ. ಆಕ್ಸಿಜನ್ ಪಡ್ಕೊಳದ ನೋಡು, ಇಲ್ಲಿ ಹೈಡ್ರೋಜನ್ ಏನಿದೆ, ಬಟ್ ಇಲ್ಲಿ ಹೋಗಿ ಮಾಡ್ಕೊಳದ? ಆಕ್ಸಿಜನ್ ಪಡ್ಕೊಳದ. ಆಕ್ಸಿಜನ್ ಪಡ್ಕೊಳದ ಏನದು? ಉತ್ಕರ್ಷಣ. ಇಲ್ಲಿ ಉತ್ಕರ್ಷಣ ಯಾವುದು? H2O. Okay, ಉತ್ಕರ್ಷಣ ಯಾವ್ದಪ್ಪ ಅಂದ್ರೆ ಈ ಕ್ರಿಯೆದಾಗ H2O. ಈ ನೆಕ್ಸ್ಟ್ ನೋಡ, ಇಲ್ಲಿ ZnO. Okay, ಸತ್ಯನ ಆಕ್ಸೈಡ್. ಓಕೆ, ನೆಕ್ಸ್ಟ್ ಸಿ, ಇಲ್ಲಿ ಆಕ್ಸಿಜನ್, ಇಲ್ಲಿ ಎಲ್ಲಿ? ಇಲ್ಲಿ ಆಕ್ಸಿಜನ್ ಕಳ್ಕೊಳ್ತದ. ಓಕೆ, ಇಲ್ಲಿ ಆಕ್ಸಿಜನ್ ಕಳ್ಕೊಳ್ತಂದ್ರೆ ಏನದು? ಅಪಕರ್ಷಣ. ನೋಡು, ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಕಳ್ಕೊಂಡ್ರೆ ಅಪಕರ್ಷಣ, ಆಕ್ಸಿಜನ್ ಪಡ್ಕೊಂಡು ಉತ್ಕರ್ಷಣ. ಬಟ್ ಇಲ್ಲಿ ಕಾರ್ಬನ್ ಒಂದೇ ಅದ, ಇದು ಮುಂದೆ ಏನ್ ಬರ್ತದೆ? ಕಾರ್ಬನ್ ಡೈಆಕ್ಸೈಡ್ ಆಗ್ತದ. ಸಾರಿ, ಇದು ಟೂ ಬರೀತು, ಕಾರ್ಬನ್ ಡೈಆಕ್ಸೈಡ್ ಆಗ್ತದ. ಓಕೆನಾ? ಅಂದ್ರ ಆಕ್ಸಿಜನ್ ಪಡ್ಕೊಳ್ತದಪ್ಪ ಅಂದ್ರೆ ಇದು ಉತ್ಕರ್ಷಣ. ಓಕೆ, ಉತ್ಕರ್ಷಣ ಕೊಂಡಂತ ವಸ್ತು ಯಾವ್ದಪ್ಪ ಅಂದ್ರ ಅದು CO2. Okay, ಅಪಕರ್ಷಣ ಬಂದಿತ್ತು ಏನು? ಅಪಕರ್ಷಣ ZnO. Okay, oxygen ತೊಳ್ಕೊಳ್ಳೋದ. ನೆಕ್ಸ್ಟ್ ಅದೇನ್ ಮಾಡ್ತದ? ಉತ್ಕರ್ಷಣ CO2 oxygen ಪಡ್ಕೊಳ್ತದ. ಅಂದ್ರ ಯಾವ ಕ್ರಿಯೆಯಲ್ಲಿ ಆಕ್ಸಿಜನ್ ಪಡ್ಕೋತ ಅದು ಉತ್ಕರ್ಷಣ, ಯಾವ್ದು ಆಕ್ಸಿಜನ್ ಕಳ್ಕೋತ ಅದು ಅಪಕರ್ಷಣ. ಉತ್ಕರ್ಷಣ ಮತ್ತು ಅಪಕರ್ಷಣ ಒಂದೇ ಕ್ರಿಯೆ ಆದ್ರ ಅದು ರೆಡಾಕ್ಸ್ ಕ್ರಿಯೆ ಆಗಿರ್ತದ. ಈ ರೀತಿ ಏನಪ್ಪಾ ಇವೆರಡು ಕ್ರಿಯೆ ಜಾಸ್ತಿ ಹಚ್ಕೊಟ್ಟಿರ್ತಾವ ನೋಡ್ಬಿಟ್ಟ. ಇಲ್ಲಿ ಓ ಅದ, ಇಲ್ಲಿ ಓ ಕಡಿಮೆ, ಆಕ್ಸಿಜನ್ ಪಡ್ಕೋತದ ಅಪಕರ್ಷಣ. ಓಕೆ, ಇಲ್ಲಿ H2 ಬಿಟ್ಟಿ ಅದ, ಇಲ್ಲಿ ಹೋಗ ಆಕ್ಸಿಜನ್ ಪಡ್ಕೊಂಡ್ರೆ ಅದು ಉತ್ಕರ್ಷಣ, ಆಕ್ಸಿಜನ್ ಕಳ್ಕೊಂಡ್ರೆ ಅಪಕರ್ಷಣ. ಇವು ಇಂಪಾರ್ಟೆಂಟ್ ಇರ್ತಾವ. ಇಲ್ಲಿ ಲಾಸ್ಟ್ ಎರಡು ಪಾಯಿಂಟ್ ನೋಡ್ರಿ. ಇಲ್ಲಿ ಲಾಸ್ಟ್ ನೋಡ್ರಿ. ಇಲ್ಲಿ ಎರಡೇ ಬರ್ತಾವ ಇಂಪಾರ್ಟೆಂಟ್. ಇದು ಇಂಪಾರ್ಟೆಂಟ್, ಕಮಟುವಿಕೆ ಬಹಳ ಇಂಪಾರ್ಟೆಂಟ್. ಇದು ಸಂಕ್ಷರಣ ಅಂದ್ರೆ ಇಂಪಾರ್ಟೆಂಟ್. ಅದು ನೋಡಿ, ಸಂಕ್ಷರಣ ಅಂದ್ರೆ ಏನು? ಯಾವುದೇ ಒಂದು ಲೋಹವು ತನ್ನ ಮೇಲ್ಮೈ ಹೊಳಪನ್ನ ಕಳೆದುಕೊಳ್ಳಲಿಕ್ಕೆ ಏನ್ ಕರಿತೀವಪ್ಪ ಅಂದ್ರೆ ನಾವು ಸಂಕ್ಷರಣ ಅಂತ ಕರಿತೀವಿ. ಈ ಸಂಕ್ಷರಣ ಅಥವಾ ನಶಿಸುವಿಕೆ ಅಂತ ಕೂಡ ಕರಿತೀವಿ. ಏನೇ ನಶಿಸುವಿಕೆ ಅಂದ್ರೆ ಏನು? ಯಾವುದೇ ಒಂದು ಲೋಹವು ತನ್ನ ಮೇಲ್ಮೈ ಹೊಳಪನ್ನ ಕಳೆದುಕೊಳ್ಳಲಿಕ್ಕೆ ಏನ್ ಕರಿತೀವಪ್ಪ ನಾವು ನಶಿಸುವಿಕೆ ಅಂತ ಕರಿತೀವಿ ಅಥವಾ ಸಂಕ್ಷರಣ ಅಂತ ಕರಿತೀವಿ. ಈ ಸಂಕ್ಷರಣವನ್ನ ತಡೆಗಟ್ಟುವಂತ ವಿಧಾನಗಳು ಯಾವ್ಯಾವು? ಇವು ಇಂಪಾರ್ಟೆಂಟ್. ಏನ್ ಮಾಡ್ತಾರ? ಫಸ್ಟ್ ಬಣ್ಣದ ಲೇಪನ ಮಾಡ್ತಾರ, ನೆಕ್ಸ್ಟ್ ಸತುವಿನ ಲೇಪನ ಮಾಡ್ತಾರ. ಇದು 2 ಮಾರ್ಕ್ಸ್ ಮುಗಿತು. 2 ಮಾರ್ಕ್ಸ್ ಏನು? ಸಂಕ್ಷರಣ ಅಂದ್ರೆ ಏನಿಲ್ಲ, ಯಾವುದೇ ಒಂದು ಲೋಹವು ತನ್ನ ಮೇಲ್ಮೈ ಹೊಳಪನ್ನ ಕಳೆದುಕೊಳ್ಳಲಿಕ್ಕೆ ಏನ್ ಕರಿತೀವಪ್ಪ ಅಂದ್ರ ಸಂಕ್ಷರಣ ಅಂತ ಕರಿತೀವಿ. ಅದನ್ನ ತಡೆಗಟ್ಟುವಂತ ವಿಧಾನ ಯಾವ್ದಪ್ಪ? ಬಣ್ಣ ಲೇಪನ ಮಾಡಬೇಕು, ಸತುವಿನ ಲೇಪನ ಮಾಡಬೇಕು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಕಮಟುವಿಕೆ ಅಂದ್ರೆ ಏನು? ಕಮಟುವಿಕೆಯನ್ನ ತಡೆಗಟ್ಟುವಂತ ವಿಧಾನಗಳು ಯಾವ್ಯಾವು? ಫಸ್ಟ್ ಕಮಟುವಿಕೆ ಅಂದ್ರೆ ಇಲ್ಲ, ಯಾವುದೇ ಒಂದು ಕೊಬ್ಬು ಮತ್ತ ಎಣ್ಣೆಂತ ಪದಾರ್ಥಗಳು ಉತ್ಕರ್ಷಣಗೊಂಡು ವಾಸನೆ ಮತ್ತು ರುಚಿಯಲ್ಲಿ ಬದಲಾವಣೆ ಉಂಟಾಗುವುದು ಕ್ರಿಯೆಗೆ ಏನ್ ಕರಿತೀವಪ್ಪ ನಾವು? ಕಮಟುವಿಕೆ ಅಂತ ಕರಿತೀವಿ. ಮತ್ತೊಂದ್ಸಲ ಯಾಕೆ ನೋಡ್ರಿ, ಯಾವುದೇ ಕೊಬ್ಬು ಮತ್ತು ಎಣ್ಣೆಯಂತ ಪದಾರ್ಥಗಳು ಉತ್ಕರ್ಷಣಗೊಂಡು, ಉತ್ಕರ್ಷಣ ಅಂದ್ರೆ ಆಕ್ಸೈಡ್ ಪಡ್ಕೊಂಡ್, ಉತ್ಕರ್ಷಣಗೊಂಡು ವಾಸನೆ ಮತ್ತು ರುಚಿಯಲ್ಲಿ ಬದಲಾವಣೆ ಉಂಟಾಗೋದಕ್ಕೆ ಏನ್ ಕರಿತೀವಪ್ಪ ನಾವು? ಕಮಟುವಿಕೆ ಅಂತ ಕರಿತೀವಿ. ಈ ಕಮಟುವಿಕೆಯ ತಡೆಗಟ್ಟುವ ವಿಧಾನಗಳು ಯಾವ್ಯಾವಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನ್ ಮಾಡ್ಬೇಕು? ನೈಟ್ರೋಜನ್ ಅನಿಲವನ್ನ ಹಾಯಿಸ್ಬೇಕು, ನೈಟ್ರೋಜನ್ ಅನಿಲವನ್ನ ಹಾಯಿಸ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಬರ್ತದೆ, ಚಿಪ್ಸ್ ತಯಾರಕರು ಚಿಪ್ಸ್ ಪ್ಯಾಕೆಟ್ ನಲ್ಲಿ ಯಾವ ಅನಿಲವನ್ನ ಹಾಯಿಸ್ತಾರ ಅಂತ ಬರ್ತದೆ. ಯಾವ ಅನಿಲ ಹಾಯಿಸ್ತಾರಪ್ಪ ಅಂದ್ರ ನೈಟ್ರೋಜನ್ ಅನಿಲವನ್ನ ಹಾಯಿಸ್ತಾರ. ನೈಟ್ರೋಜನ್ ಅನಿಲವನ್ನ ಯಾಕೆ ಹಾಯಿಸ್ತಾರಪ್ಪ ಅಂದ್ರ ಅದು ಉತ್ಕರ್ಷಣಗೊಳ್ಬಾರ್ದು. ಉತ್ಕರ್ಷಣಗೊಳ್ಬಾರ್ದು ಅದು ಆಕ್ಸಿಜನ್ ಜೊತೆ ವರ್ತನೆ ಮಾಡ್ಬಾರ್ದು ಅಂತ ಏನ್ ಮಾಡ್ತಾರಪ್ಪ ಅಂದ್ರ ನೈಟ್ರೋಜನ್ ಅನಿಲವನ್ನ ಹಾಯಿಸ್ತಾರ. ಇನ್ನ ಈ ಕಮಟುವಿಕೆಯನ್ನು ತಡೆಗಟ್ಟುವ ವಿಧಾನಗಳು ಯಾವಪ್ಪ ಅಂದ್ರ ಒಂದು ನೈಟ್ರೋಜನ್ ಅನಿಲವನ್ನ ಹಾಯಿಸ್ಬೇಕು. ನೆಕ್ಸ್ಟ್ ಗಾಳಿಯಿಂದ ಗಾಳಿ ಬರೆದಂತ ಸ್ಥಳಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಆ ಪದಾರ್ಥಗಳನ್ನ ಸಂಗ್ರಹಿಸಿಡಬೇಕು. ಇನ್ನು ನೆಕ್ಸ್ಟ್ ತಂಪಾದ ಪ್ರದೇಶ ಕೂಡ ಇರ್ಬೋದು. ಮೊದಲನೇದು ಏನ್ ಮಾಡಬೇಕು? ನೈಟ್ರೋಜನ್ ಹಾಯಿಸ್ಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು? ಗಾಳಿ ಬರದಂತ ಪ್ರದೇಶಗಳು ಇಡ್ಬೇಕು. ಮೂರನೇ ತಂಪಾದ ಇರುವಂತ ಸ್ಥಳ ಕೂಡ ಏನಪ್ಪಾ ಅಂದ್ರೆ ಇಡ್ಬೋದು. ಇದಿಷ್ಟು ಏನಪ್ಪಾ ಅಂದ್ರೆ ಈ ಪಾಠ ಸಂಪೂರ್ಣ ಮಾಹಿತಿ ಆಗಿತ್ತು. ಏನೋ ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ನೋಟ್ಸ್ ಬೇಕಂತಪ್ಪ ಇನ್ಸ್ಟಾಗ್ರಾಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀನಿ, ಮೆಸೇಜ್ ಮಾಡಿ ನೋಟ್ಸ್ ಹಾಕ್ತೀನಿ.